Agni, forever on fire.
Vistara News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಿಕಾ. ವೀಕೆಂಡ್ ಬಂತು ಅಂದರೆ ಯಾವ ಗೆಸ್ಟ್ ಇವತ್ತು ಬಂದು ಮಾತಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮಗಿರಬಹುದು. ಸದ್ಯಕ್ಕೆ ನಮ್ಮ ಜೊತೆಗೆ ರ್ಯಾಪರ್ ಅಂತ ಹೇಳ, ಸಿಂಗರ್ ಅಂತ ಹೇಳ, ಆ್ಯಕ್ಟರ್ ಅಂತ ಹೇಳ ಗೊತ್ತಾಗ್ತಿಲ್ಲ. ಬಟ್ ಎಲ್ಲವನ್ನ ಒಳಗೊಂಡಿರುವಂಥ ನವರಸ ನಾಯಕ ನಮ್ಮ chandan shetty ಅವ್ರು ನಮ್ಮ ಜೊತೆಗಿದ್ದಾರೆ. Hi Chandan, welcome to the show.
hi, ನನಗೆ ನವರಸ ನಾಯಕ ಅಂತ ಇಟ್ಬಿಟ್ರ ಹೆಸರು
ಅದಿರಲಿ, ಇವಾಗಿನ ಟ್ರೆಂಡಿ.
ಹಂಗ? ಓಕೆ,
ಸದ್ಯಕ್ಕೆ ನಿಮ್ಮ ಒಂಟಿ ಲೈಫ್ ಹೆಂಗೆ ನಡೀತಾ ಇದೆ ಅಂತ?
ಚೆನ್ನಾಗಿ ಆಗ್ತಾ ಇದೆ. ಅಂದರೆ ವೆರಿ ನ್ಯೂ, ಇವಾಗ ಹೊಸದಾಗಿ ಮತ್ತೆ ಶುರುವಾಗಿದೆ ಲೈಫು. ಶಿರಡಿಗೆ ಹೋಗಿ ಬಂದೆ, ದೇವಸ್ಥಾನಕ್ಕೆ ಹೋಗಿ ಬಂದೆ, ಶನಿ ಸಿಂಗಾಪುರ ಹೋಗಿ ಬಂದೆ. ಸೊ ಸ್ವಲ್ಪ ಮನಸ್ಸು ಸ್ವಲ್ಪ ಹಗುರ ಆಗಿದೆ.
ಸೊ ನಾನು ಕೇಳ್ತಾ ಇದ್ದೀನಿ, ನೀವು ಮುಂಚೆ ಸಿಂಗರ್ ಆಗಿದ್ದು, ರ್ಯಾಪರ್ ಆಗಿದ್ರಿ ಸ್ಟಾರ್ಟಿಂಗು, ಆಮೇಲೆ ಸಿಂಗರ್ ಆದ್ರಿ, ಈಗ ಆ್ಯಕ್ಟ್ರು. ಒನ್ಸ್ ಹಿಂತಿರುಗಿ ನೋಡಿದರೆ ನಿಮ್ಮ ಜರ್ನಿ ಇದೆಯಲ್ಲ, ಅದೊಂದು ತುಂಬ ದೊಡ್ಡ ಕತೆ ಅಂತ ಹೇಳ್ಬೋದು. ಅದರಲ್ಲಿ ಸಾಕಷ್ಟು ಏಳು ಬೀಳುಗಳು ಎಲ್ಲ ಇತ್ತು. ಬಟ್ ಹೆಂಗೆ ಅನಿಸುತ್ತೆ ಇವತ್ತಿನ ಈ ಸಿಚುವೇಶನ್, ಹೀರೋ ಆಗಿ ನಿಂತಿದ್ದೀರಾ, ಆ ಫೀಲ್ ಹೇಗೆ ಕೊಡ್ತಾ ಇದೆ ಅಂತ ಹೇಳಿ?
ಇಲ್ಲ, ಅಂದರೆ ಇವಾಗ ಇನ್ನೂ ಆ್ಯಕ್ಟ್ರಾಗಿ ನಾನು ಹೊರಗಡೆ ಬರಬೇಕು, ಬಂದು ಜನಗಳ ಒಂದು ರೆಸ್ಪಾನ್ಸ್ ತೊಗೋಬೇಕು ಫಸ್ಟು. ಅಲ್ಲಿವರೆಗೂ ನನಗಿನ್ನೂ ನಾನು ಆ್ಯಕ್ಟ್ರ್ ಅಂತ ನಾನಿನ್ನೂ ಕನ್ಸಿಡರ್ ಮಾಡ್ಕೊಳ್ಳಲ್ಲ. ಸೊ ಹೌದು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾ ಇದೆ, ಜುಲೈ 19ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಬಟ್ ಸ್ಟಿಲ್ ಸಿನಿಮಾನ ಜನ ಥಿಯೇಟ್ರಿಗೆ ಬಂದು ನೋಡಿ chandan shetty ಆ್ಯಕ್ಟ್ ಮಾಡಬಲ್ಲ ಅಂತ ಅವ್ರ ಸರ್ಟಿಫಿಕೇಟ್ ಕೊಡೋವರೆಗೂ ನನಗೆ ನಾನು ಆ್ಯಕ್ಟ್ರ್ ಅಂತ ನಾನು ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ.
ಆದರೂ ಒಂದು ಇದೆಯಲ್ಲ, ಇನ್ನೂ ಸಾಧಿಸಬೇಕು ಅಥವಾ ಇನ್ನೂ ಏನೋ ಮಾಡಬೇಕು ಅನ್ನೋ ಒಂದು ಹಂಬಲ ನಿಮ್ಮಲ್ಲಿ ಇರ್ಬೋದು, ಅದು ಕಾಣುತ್ತೆ ಕೂಡ ನಿಮ್ಮ ಆ ಒಂದು ಕೆಲಸದಲ್ಲಿ. ಏನಾದರೂ ಭಯ ಏನಾದರೂ ಕಾಡ್ತಾ ಇದೆಯಾ?
ಖಂಡಿತ ಭಯ ಇದೆ, ಬಟ್ ಭಯ ಪಟ್ಕೊಂಡು ಮನೇಲಿ ಕೂರೋಕ್ಕಾಗಲ್ಲ. ಸೊ ಲೈಫ್ ಅಂದ್ರೇ ಚಾಲೆಂಜಸ್ಸು, ಎವ್ರಿ ಡೇ ಚಾಲೆಂಜಸ್. ನೀವು ಕಂಫರ್ಟ್ ಝೋನಿಂದ ಹೊರಗಡೆ ಬರೋವರೆಗೂ ನಿಮಗೆ ಮತ್ತೊಂದು ಲೆವೆಲ್ ಸಾಧನೆ ಮಾಡೋಕ್ಕಾಗಲ್ಲ. ಇವಾಗ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿಬಿಡುತ್ತೆ. ಕೆಲವರು ಒಂದು ಕಂಪ್ನಿಲಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತಾರೆ, ಅಲ್ಲಿ ಅವ್ನಿಗೆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿರುತ್ತೆ, ಮ್ಯಾನೇಜರ್ ಫ್ರೆಂಡ್ ಇರ್ತಾರೆ, ಅವ್ರ ಕಲೀಗ್ಸ್ ಎಲ್ಲ ಫ್ರೆಂಡ್ಸ್ ಇರ್ತಾರೆ. ಯಾಕಪ್ಪ ಇಲ್ಲೇ ಚೆನ್ನಾಗಿದೆಯಲ್ಲ, ಹಿಂಗೆ ಇದ್ಬಿಡೋಣ, ಇಷ್ಟೇ ಸಂಬಳ ಸಾಕು ಬಿಡು, ಸಾಕು ಇಷ್ಟೆಲ್ಲ ಎಲ್ಲ ಚೆನ್ನಾಗಿದೆ ಅಲ್ಲ ಅಂತ. ಬಟ್ ಅವನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು, ಸಂಬಳ ಜಾಸ್ತಿ ಮಾಡ್ಕೋಬೇಕು ಅಂತಂದಾಗ ಅವ್ರ ಮ್ಯಾನೇಜರ್ನೇ ಎದುರಾಕೋಬೇಕಾಗತ್ತೆ ಅವನು, ಅಲ್ವಾ? ಸೊ ಆ ರೀತಿ ಲೈಫ್ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು, ಹೋಗಲೇಬೇಕು. ಅದು ಮನುಷ್ಯ ಆಗಿ ಹುಟ್ಟಾದ್ಮೇಲೆ ಒಂದು ಸಾಧನೆ ಮಾಡ್ತಾನೆ ಇರಬೇಕು ಲೈಫ್ ಲಾಂಗ್ ಅನ್ನೋದು ನನ್ನ ಒಂದು ಪಾಲಿಸಿ.
ನೆಕ್ಸ್ಟ್ ಗೋಲ್ ಏನು ಅಂತ?
ನೆಕ್ಸ್ಟ್ ಇವಾಗ ಆ್ಯಕ್ಟ್ರಾಗಿ ಜನದ ಹತ್ರ ನಾನು ಸರ್ಟಿಫಿಕೇಟ್ ತೊಗೋಬೇಕು, Chandan Shetty is a good actor ಅಂತ ಜನ ನನಗೆ ಸರ್ಟಿಫಿಕೇಟ್ ಕೊಡಬೇಕು, ಅದೇ ನನ್ನ next aim.
So if you don't mind, ಈ ಪ್ರಶ್ನೆಯನ್ನು ನಾನು ಕೇಳ್ತಿದ್ದೀನಿ. ನಿಮ್ಮ ಊರನ್ನು ನೀವು ಬಿಟ್ಟು ಬರ್ತೀರಾ, ಏನೋ ಅಚೀವ್ ಮಾಡಬೇಕು ಅಂತನಾ, ಅಥವಾ ನೀವು ನಿಮ್ಮ ಊರನ್ನು ಬಿಟ್ಟು ಬರೋಕ್ಕೆ ರೀಸನ್ ಏನು ಅಂತ ಹೇಳಿ?
ಅದೇ ರೀಸನ್ ಏನು ಅಂತ ಹೇಳಿದ್ರೆ, ಆ ಟೈಮಲ್ಲಿ ನಮ್ಮ ತಂದೆ ಅವರು ಅವರ ಬ್ಯಾಡ್ ಟೈಮ್ ಅನಿಸುತ್ತೆ.
ಊರಲ್ಲಿ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ರು.
Vistara News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಿಕಾ. ವೀಕೆಂಡ್ ಬಂತು ಅಂದರೆ ಯಾವ ಗೆಸ್ಟ್ ಇವತ್ತು ಬಂದು ಮಾತಾಡ್ತಾ ಇದ್ದಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮಗಿರಬಹುದು. ಸದ್ಯಕ್ಕೆ ನಮ್ಮ ಜೊತೆಗೆ ರ್ಯಾಪರ್ ಅಂತ ಹೇಳ, ಸಿಂಗರ್ ಅಂತ ಹೇಳ, ಆ್ಯಕ್ಟರ್ ಅಂತ ಹೇಳ ಗೊತ್ತಾಗ್ತಿಲ್ಲ, ಬಟ್ ಎಲ್ಲವನ್ನ ಒಳಗೊಂಡಿರುವಂಥ ನವರಸ ನಾಯಕ ನಮ್ಮ chandan shetty ಅವ್ರು ನಮ್ಮ ಜೊತೆಗಿದ್ದಾರೆ. Hi Chandan, welcome to the show.
hi, ನನಗೆ ನವರಸ ನಾಯಕ ಅಂತ ಇಟ್ಬಿಟ್ರ ಹೆಸರು
ಅದಿರಲಿ, ಇವಾಗಿನ ಟ್ರೆಂಡಿ.
ಹಂಗ. ಓಕೆ,
ಸದ್ಯಕ್ಕೆ ನಿಮ್ಮ ಒಂಟಿ ಲೈಫ್ ಹೆಂಗೆ ನಡೀತಾ ಇದೆ ಅಂತ?
ಚೆನ್ನಾಗಿ ಆಗ್ತಾ ಇದೆ. ಅಂದರೆ ವೆರಿ ನ್ಯೂ, ಇವಾಗ ಹೊಸದಾಗಿ ಮತ್ತೆ ಶುರುವಾಗಿದೆ ಲೈಫು. ಶಿರಡಿಗೆ ಹೋಗಿ ಬಂದೆ, ದೇವಸ್ಥಾನಕ್ಕೆ ಹೋಗಿ ಬಂದೆ, ಶನಿ ಸಿಂಗಾಪುರ ಹೋಗಿ ಬಂದೆ. ಸ್ವಲ್ಪ ಮನಸ್ಸು ಸ್ವಲ್ಪ ಹಗುರ ಆಗಿದೆ.
Agni, forever on fire.
So ನಾನು ಕೇಳ್ತಾ ಇದ್ದೀನಿ, ನೀವು ಮುಂಚೆ ಸಿಂಗರ್ ಆಗಿದ್ದು, rapper ಆಗಿದ್ರಿ ಸ್ಟಾರ್ಟಿಂಗು, ಆಮೇಲೆ ಸಿಂಗರ್ ಆದ್ರಿ, ಈಗ ಆ್ಯಕ್ಟ್ರು. ಒನ್ಸ್ ಹಿಂತಿರುಗಿ ನೋಡಿದರೆ ನಿಮ್ಮ ಜರ್ನಿ ಇದೆಯಲ್ಲ, ಅದೊಂದು ತುಂಬ ದೊಡ್ಡ ಕತೆ ಅಂತ ಹೇಳ್ಬೋದು. ಅದರಲ್ಲಿ ಸಾಕಷ್ಟು ಏಳು ಬೀಳುಗಳು ಎಲ್ಲ ಇತ್ತು. ಬಟ್ ಹೆಂಗೆ ಅನಿಸುತ್ತೆ ಇವತ್ತಿನ ಈ ಸಿಚುವೇಶನ್, ಹೀರೋ ಆಗಿ ನಿಂತಿದ್ದೀರಾ, ಆ ಫೀಲ್ ಹೇಗೆ ಕೊಡ್ತಾ ಇದೆ ಅಂತ ಹೇಳಿ?
ಇಲ್ಲ, ಅಂದರೆ ಇವಾಗ ಇನ್ನೂ ಆ್ಯಕ್ಟ್ರಾಗಿ ನಾನು ಹೊರಗಡೆ ಬರಬೇಕು, ಬಂದು ಜನಗಳ ಒಂದು ರೆಸ್ಪಾನ್ಸ್ ತೊಗೋಬೇಕು ಫಸ್ಟು. ಅಲ್ಲಿವರೆಗೂ ನನಗಿನ್ನೂ ನಾನು ಆ್ಯಕ್ಟ್ರ್ ಅಂತ ನಾನಿನ್ನೂ ಕನ್ಸಿಡರ್ ಮಾಡ್ಕೊಳ್ಳಲ್ಲ. ಸೊ ಹೌದು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾಯಿದೆ, ಜುಲೈ 19ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಬಟ್ ಸ್ಟಿಲ್ ಸಿನಿಮಾನ ಜನ ಥಿಯೇಟ್ರಿಗೆ ಬಂದು ನೋಡಿ chandan shetty ಆ್ಯಕ್ಟ್ ಮಾಡಬಲ್ಲ ಅಂತ ಅವ್ರ ಸರ್ಟಿಫಿಕೇಟ್ ಕೊಡೋವರೆಗೂ ನನಗೆ ನಾನು ಆ್ಯಕ್ಟ್ರ್ ಅಂತ ನಾನು ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ.
ಆದರೂ ಒಂದು ಇದೆಯಲ್ಲ, ಇನ್ನೂ ಸಾಧಿಸಬೇಕು ಅಥವಾ ಇನ್ನೂ ಏನೋ ಮಾಡಬೇಕು ಅನ್ನೋ ಒಂದು ಹಂಬಲ ನಿಮ್ಮಲ್ಲಿ ಇರ್ಬೋದು, ಅದು ಕಾಣುತ್ತೆ ಕೂಡ ನಿಮ್ಮ ಆ ಒಂದು ಕೆಲಸದಲ್ಲಿ. ಏನಾದರೂ ಭಯ ಏನಾದರೂ ಕಾಡ್ತಾ ಇದೆಯಾ?
ಖಂಡಿತ ಭಯ ಇದೆ, ಬಟ್ ಭಯ ಪಟ್ಕೊಂಡು ಮನೇಲಿ ಕೂರೋಕ್ಕಾಗಲ್ಲ. ಸೊ ಲೈಫ್ ಅಂದ್ರೇ ಚಾಲೆಂಜಸ್ಸು, ಎವ್ರಿ ಡೇ ಚಾಲೆಂಜಸ್. ನೀವು ಕಂಫರ್ಟ್ ಝೋನಿಂದ ಹೊರಗಡೆ ಬರೋವರೆಗೂ ನಿಮಗೆ ಮತ್ತೊಂದು ಲೆವೆಲ್ ಸಾಧನೆ ಮಾಡೋಕ್ಕಾಗಲ್ಲ. ಇವಾಗ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿಬಿಡುತ್ತೆ. ಕೆಲವರು ಒಂದು ಕಂಪ್ನಿಲಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತಾರೆ, ಅಲ್ಲಿ ಅವ್ನಿಗೆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿರುತ್ತೆ, ಮ್ಯಾನೇಜರ್ ಫ್ರೆಂಡ್ ಇರ್ತಾರೆ, ಅವ್ರ ಕಲೀಗ್ಸ್ ಎಲ್ಲ ಫ್ರೆಂಡ್ಸ್ ಇರ್ತಾರೆ. ಯಾಕಪ್ಪ ಇಲ್ಲೇ ಚೆನ್ನಾಗಿದೆಯಲ್ಲ, ಹಿಂಗೆ ಇದ್ಬಿಡೋಣ, ಇಷ್ಟೇ ಸಂಬಳ ಸಾಕು ಬಿಡು, ಸಾಕು ಇಷ್ಟೆಲ್ಲ ಎಲ್ಲ ಚೆನ್ನಾಗಿದೆ ಅಲ್ಲ ಅಂತ. ಬಟ್ ಅವನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು, ಸಂಬಳ ಜಾಸ್ತಿ ಮಾಡ್ಕೋಬೇಕು ಅಂತಂದಾಗ ಅವ್ರ ಮ್ಯಾನೇಜರ್ನೇ ಎದುರಾಕೋಬೇಕಾಗತ್ತೆ ಅವನು, ಅಲ್ವಾ? ಸೊ ಆ ರೀತಿ ಲೈಫ್ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು, ಹೋಗಲೇಬೇಕು. ಅದು ಮನುಷ್ಯ ಆಗಿ ಹುಟ್ಟಾದ್ಮೇಲೆ ಅವ್ನು ಸಾಧನೆ ಮಾಡ್ತಾನೆ ಇರಬೇಕು ಲೈಫ್ ಲಾಂಗ್ ಅನ್ನೋದು ನನ್ನ ಒಂದು ಪಾಲಿಸಿ.
ನೆಕ್ಸ್ಟ್ ಗೋಲ್ ಏನು ಅಂತ?
ನೆಕ್ಸ್ಟ್ ಇವಾಗ ಆ್ಯಕ್ಟ್ರಾಗಿ ಜನದ ಹತ್ರ ನಾನು ಸರ್ಟಿಫಿಕೇಟ್ ತೊಗೋಬೇಕು, Chandan Shetty is a good actor ಅಂತ ಜನ ನನಗೆ ಸರ್ಟಿಫಿಕೇಟ್ ಕೊಡಬೇಕು, ಅದೇ ನನ್ನ next aim.
So if you don't mind, ಈ ಪ್ರಶ್ನೆಯನ್ನು ನಾನು ಕೇಳ್ತಿದ್ದೀನಿ. ನಿಮ್ಮ ಊರನ್ನು ನೀವು ಬಿಟ್ಟು ಬರ್ತೀರಾ, ಏನೋ ಅಚೀವ್ ಮಾಡಬೇಕು ಅಂತನಾ, ಅಥವಾ ನೀವು ನಿಮ್ಮ ಊರನ್ನು ಬಿಟ್ಟು ಬರೋಕ್ಕೆ ರೀಸನ್ ಏನು ಅಂತ ಹೇಳಿ?
ಅದೇ ರೀಸನ್ ಏನು ಅಂತ ಹೇಳಿದರೆ, ಆ ಟೈಮಲ್ಲಿ ನಮ್ಮ ತಂದೆ ಅವರು ಅವರ ಬ್ಯಾಡ್ ಟೈಮ್ ಅನಿಸುತ್ತೆ.
ಊರಲ್ಲಿ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.